ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೊಳ್ ಪುಟ್ ನಂಜಿ, ನೆಗ್ ನೆಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.
ನಮಸ್ಕಾರ ವೀಕ್ಷಕರೇ, ದೊಡ್ಡಬಳ್ಳಾಪುರ ಹಸನಘಟ್ಟ ಜಮೀನು ವಿವಾದ. ಇಲ್ಲಿ ನಮ್ದು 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 ಜಮೀನು ಅಂತ ಹೇಳ್ತಾರೆ. ಹಂಗೆ ನೋಡಿದ್ರೆ ಜಮೀನು, ಈ ಭೂಮಿ ಏನಿದೆ ಅಲ್ಲ, ಆ ಶಿವ ಕೊಟ್ಟ ಒಂದು ದೇಣಿಗೆ ಅಂತ ಹೇಳ್ಬೋದು. ಉಪಭೋಗ ಮಾಡಿಕೊಡ್ರಿ ನೀವಿರೋವರೆಗೂ ಅಲ್ಲಿ, ಅಂದ್ರೆ ಕ್ರಿಮಿ ಕೀಟ ಪಶು ಪಕ್ಷಿ ಎಲ್ಲವನ್ನೂ ಅಲ್ಲಿ ನಾನು ಭೂಮಿನಲ್ಲಿ ಸೃಷ್ಟಿಸಿದ್ದೆ. ನೀವು ತರ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಅಂತ ಹೇಳಿ ನೀವು ಖರೀದಿ ಮಾಡ್ಕೊಳ್ತೀರಿ, ನೀವು ಅಲ್ಲಿ ಗೆರೆಯನ್ನ ಹಾಕೊಳ್ತೀರಿ. ನಾನು ಭೂಮಿಯನ್ನ ಫ್ರೀ ಕೊಟ್ಟಿದ್ದೀನಿ ಅನ್ನೋ ಅರ್ಥದಲ್ಲಿ ಇದೊಂದು ವಿಶೇಷವಾದ ವರದಿಯನ್ನ ಗರುಡ ನಿಮ್ಗೆ ತೋರಿಸ್ತದೆ. ಅಂದ್ರೆ ಅಜ್ಜಿ ಹೇಳ್ತಾಳೆ, ನೀವು ನೋಡ್ಬೋದು ಅಲ್ಲಿ ಅಳ್ತಾ ಹೇಳ್ತಾಳೆ, ಅರವತ್ತು ವರ್ಷದಿಂದ ಈ ಭೂಮಿನಲ್ಲಿ ಈ ಜಮೀನಿನಲ್ಲಿ ನಾನಿದ್ದೇನೆ ಅಂತ ಹೇಳ್ತಾಳೆ. ಇಲ್ಲಿ ಜಮೀನು ನಮ್ಮದು, ಖರೀದಿ ಮಾಡಿದ್ದೀವಿ ನಾವು ಅಂತ ಹೇಳಿ ಮಂಜುನಾಥ್ ಹೇಳ್ತಾರೆ. ದೊಡ್ಡಬಳ್ಳಾಪುರದ್ದು ಹಸನಘಟ್ಟದ ಒಂದು ಜಮೀನಿನ ವಿವಾದ ಇದು. ಕೆಲವರು ಹೇಳ್ತಾರಲ್ಲ, ಸ್ಥಳೀಯರು ಹೆಂಗಸರನ್ನ ಕರೆಸಿ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡ್ತಾರೆ, ಬೋಗಸ್ ಪತ್ರ ಮಾಡಿಕೊಂಡು ಜಾಗ ನಮ್ದು ಅಂತ ಹೇಳ್ತಾರೆ. ಈ ನಿವಾಸಿಗಳು ಹಂಗೆ ಹೇಳ್ತಾರೆ. ಇಲ್ಲಿ ಯಾರದು ಸತ್ಯ ಯಾರದು ಮಿಥ್ಯ ಅನ್ನೋದಕ್ಕಿಂತ ಈ ಜಮೀನು ಏನಿದೆ ಅಲ್ಲ, ಯಾರಿಗೂ ಸೇರಿದ್ದಲ್ಲ ಭೂಮಿ. ಸುಮ್ಮನೆ ಹೇಳ್ತಾರಲ್ಲ, ಇರೋ ತನಕ ಮನುಷ್ಯನ ಹಾರಾಟ ಹೋರಾಟ, ಕೊನೆಗೆ ಮೌನದ ಮೆರವಣಿಗೆ. ನಮಸ್ಕಾರ.
ಅಣ್ಣ, ನಮ್ದೇ ಇದು ಜಮೀನು. ನಾವು ಮದ್ವೆ ಆದಾಗ ನಾವು ತಗೊಂಡಿದ್ ಜಮೀನು ಇರ್ದ ಯಾರ ಗಡ್ಡಿಗಳು ಬಂದು ಅದೆಲ್ಲ ಸೀಟೆಲ್ಲ ಕಿತ್ತಾಕ್ತವ್ರೆ.
ಎಷ್ಟು ವರ್ಷದಿಂದ ಪೊಸಿಷನ್ ಇದ್ರಿ?
ಅದೇ ನಮ್ಮ ಮದ್ವೆ ಆದಾಗ್ಲಿಂದ ಅರವತ್ತ ಎಪ್ಪತ್ತು ವರ್ಷದಿಂದ ನಾನು ಅದಕ್ಕೂ ಮುಂದಾಗ್ಲಿಂದಾನು ತಗೊಂಡಿದ್ರು. ನಾವ್ ಮದ್ವೆ ಆಗಿ ಬರಕ್ಕೆ ತಗೊಂಡಿದ್ರಣ್ಣ.
ಏನೇನು ಬೆಳೆ ಬೆಳಿತೀವಿ?
ಇದ್ರಾಗ ಕಬ್ಬು ಹಾಕಿದ್ರಿ, ಜೋಳ ಹಾಕಿದ್ರಿ, ರಾಗಿ ಹಾಕಿದ್ರಿ, ಆಲೂಗಡ್ಡೆ ಹಾಕಿದ್ರಿ, ಎಲ್ಲ ಹಾಕಿದ್ರಿ ಅಣ್ಣ. ಅಡಿಕೆ ತೋಟ ಈಗ ಅಡಿಕೆ ತೋಟ ಹಾಕಿದ್ದೀರಿ.
ಈಗ ಯಾರು ನಮ್ದು ಅಂತ?
ಆ ಯಾರ ಯಾವ ಲೋಕೇಶ್ ಅಂತಿ, ರಾಕೇಶ್ನ ಯಾರ
ಏನ್ ಹೇಳ್ತಾರೆ ಬಂದು ಏನ್ ಹೇಳ್ತಾರೆ?
ಯಾನು ನೋಡ, ಸೀಟ್ಗಳೆಲ್ಲ ಕಿತ್ತಾಕ್ಯವ್ರಣ್ಣ. ಅಡ್ಡ ನಿಲ್ಸಿದ್ರಿ ಸೀಟ್ಗಳು, ಸಿ ಸಿ ಕ್ಯಾಮ್ರಾ ಎಲ್ಲ ಕಿತ್ಕೊಂಡು ಹೋಗ್ಯವ್ರು.
ಮನೆ ಬೀಗ ಎಲ್ಲ ಹೊಡೆದು
ಬೀಗ ಹೊಡೆದಾಕಿದಾರ. ಅದು ಬಂದು ಫೋಟೋ ತೆಗ್ದು ಕಿತ್ತಾಕ್ ಹೋಗ್ಯವ್ರಪ್ಪ.
ಪಾಣಿ ನಮ್ಮ ಹೆಸರಾಗೆ ಐತ, ರಿಜಿಸ್ಟರ್ ಆಗೈತಣ, ರಿಜಿಸ್ಟರ್ ಆಗೈತಿ, ಖಾತೆ ಮಾಡಿರಲ್ಲ. ಹಿಂಗೆ ಹಳೆ ಕಾಲದವ್ರು ಸುಮ್ಕೆ ಅಷ್ಟೇ ಆ ಮರ್ತವ್ರು ಯಾವ ಮರ್ತ್ರಿ ಹಿಂಗ್ ಬಂದವ್ರಲ್ಲಣ್ಣ ಅಮಾಯಕರು.
ಅವ್ರ ಡಾಕ್ಯುಮೆಂಟ್ಸ್ ತಂದು ಏನ್ ಏನ್ ಹೇಳ್ತಾರೆ ನಮ್ದು ಅಂತ ಹೇಳ್ತಾರೆ.
ಅವ್ರು ಏನೋ ನಾವು ಕೊಂಡ್ಕೊಂಡಿದ್ದೀರಿ ಅಂತಾರೆ. ಆ ಯಾರ ಸೀತಾರಾಮಯ್ಯನವ್ರಂತಿ, ಅವ್ರ ತಾವ್ ಕೊಂಡ್ಕೊಂಡವ್ರಂತಿ, ಹ್ಮ್ ಅವ್ರಿಗೆ ಮಾಡಿ ಮಾಡಿ ಕೊಟ್ಟವ್ರಂತೆ. ನಮ್ಗೆ ಆಗೈತಿ, ರಿಜಿಸ್ಟರ್ ಆಗೈತಿ.
ಪೊಲೀಸ್ ಕಂಪ್ಲೇಂಟ್ ಅಂತ ಕೇಸ್ ಗೀಸ್
ಅವ್ರು ತಗೊಂಡಲ್ಲಂತೆ ಅಣ್ಣ, ಕೇಸ್ ತಗೊಂಡಲ್ಲಂತೆ. ನಮ್ಮ ಹುಡುಗರು ಹೋಗಿದ್ರು ತಗೊಂಡಲ್ಲಂತೆ. ಅವ್ರಿಗೆ ತಗೊಂಡವ್ರಿ, ನಮಗ್ ತಗೊಂಡಲ್ಲ ನೋಡು. ಅವ್ರೇನೋ ಲಂಚ ಕೊಟ್ಟವ್ರನ್ನ.
ನಮ್ಮನ್ನ ಆಚೆ ತಳ್ತಾರೆ ಸ್ಟೇಷನ್ ಒಳಗೆ ಹೋದ್ರೆ.
ಹ್ಮ್
ಈಗ ಕೊನೆಯದಾಗಿ ಏನಾಗ್ಬೇಕು?
ಜಮೀನ್ ಬೇಕಣ್ಣ ನಮ್ಗೆ.
ಎಷ್ಟು
ನಮ್ದೇ ನಮ್ದೇ ಇಪ್ಪತ್ ಆ ಮಲ್ಲಮ್ಮ ಅವರು.
ಇಪ್ಪತ್ತೈದು. ನೀವ್ ಹೇಳಿ ಡೀಟೇಲ್.
ಏನ್ ಇಪ್ಪತ್ತೈದು ಕುಂಟಿಗೆ ಏನ್ ದಾಖಲೆ ಐತೆ, ಏನೋ ಇದ್ರೆ ಹೇಳ್ರಿ, ನಾನು ಬೇಕಾದ್ರೆ ಇವತ್ತು ಆ ಹುಡುಗರಿಗೆ ಹೇಳ್ಬಿಟ್ಟು ನಾನು ಇದು ಮಾಡಿಸ್ತೀನಿ.
ಸರ್, ಇದು ನಾವು ಲೀಗಲ್ ಆಗಿ ಎಲ್ಲ ನೋಡಿ ತಗೊಂಡಿರೋದು ಸರ್. ಸರ್ಕಾರಿ ಹರಾಜಲ್ಲಿ ಅವ್ರ ಜಾಗ ಕೊಂಡ್ಕೊಂಡು ಕೊಂಡ್ಕೊಳೋ ಜಾಗ, ಅದ್ರ ಡಾಕ್ಯುಮೆಂಟು ಸರ್. ಪಾಣಿ ಇದೆ, ಪಾಣಿ ಅಂತ ನಾವು ಲೀಗಲ್ ಆಗಿ ಏನ್ ನೋಡ್ಬೇಕು ಅದು ನೋಡೇ ತಗೊಂಡಿರೋದು ಈ ರಾಕೇಶ್ ಅವ್ರ ಹತ್ರದಿಂದ. ಪಾಣಿ ಪಾಣಿ ಇಪ್ಪತ್ತೈದು ಗುಂಟೆ ಅವ್ರ ರನ್ನಿಂಗ್ ಇದೆ ಸರ್, ಅವ್ರ ಹೆಸರಲ್ಲಿ ರನ್ನಿಂಗ್ ಇದೆ. ಆಮೇಲೆ ಅವರು ರಾಕೇಶ್ ಅವ್ರು ಜಿ ಪಿ ಎ ತಗೊಂತಾರೆ, ಜಿ ಪಿ ಎ ಕಾಪಿ ಆ ಪಾಣಿ ಹೋಲ್ಡ್ರಿಂದ ಜಿ ಪಿ ಎ ತಗೊಂತಾರೆ. ಲಕ್ಷ್ಮಿ ಮತ್ತು ನಾರಾಯ ನಾರಾಯಣ್ ರಾವ್ ಅನ್ನೋರ ಹತ್ರದಿಂದ ಜಿ ಪಿ ಎ ತಗೊಂತಾರೆ ಪಾಣಿ ಹೋಲ್ಡ್ರ್ ಅವರೇ. ಅವ್ರ ಹತ್ರ ಜಿ ಪಿ ಎ ತಗೊಂಡಾಗ ಅವ್ರ ಹತ್ರದಿಂದ ನಾನೊಂದು ಅಗ್ರಿಮೆಂಟ್ ತಗೊಂತೀನಿ ಸರ್. ನಾನೊಂದು ಅಗ್ರಿಮೆಂಟ್ ತಗೊಂಡಿದ್ದೀನಿ.
ತಗೊಂಡು ಆಮೇಲೆ ಪೊಲೀಸ್
ಪೊಸಿಷನ್ಗೆ ಹೋಗ್ತೀವಿ ಸರ್. ನಾವು ಹೋಗಿ ಏಕಾಏಕಿ ದೌರ್ಜನ್ಯ ಮಾಡಿಲ್ಲ, ದರ್ಪನೂ ತೋಡಿಲ್ಲ, ನಾಜು ನಯ ನಾಜುಕಾಗೆ ಮಾತಾಡಿರೋದು.
ಅವ್ರು ಕರ್ಸಿರೋದು ಹೆಂಗಸ್ರುಗಳನ್ನೆಲ್ಲ ದೌರ್ಜನ್ಯ ಮಾಡಕ್ಕೆ ಸರ್. ಅವ್ರು ಹೆಂಗಸರು ನಾವಿದೀವಲ್ಲ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ ಕರ್ಸ್ತಾ ಇರೋದು ಅವರು. ಅಡವಪ್ಪನ ಸೊಸೆ ಸರ್, ನಾನು ಎರಡನೇ ಸೊಸೆ ನಾನು.
ಸರ್, ಇದು ಏನಾಗ್ಬಿಟ್ಟಿದೆ ಗೊತ್ತಾ ಸರ್? ಇಲ್ಲಿ ದೊಡ್ಡಬಳ್ಳಾಪುರದಿಂದ ಈ ಆದಿ ಕರ್ನಾಟಕ ಆದಿ ಇವ್ರ ಎಸ್ ಸಿ ಎಸ್ ಟಿ ಹೆಣ್ಮಕ್ಳನ್ನ ಕರ್ಸೋದು, ಅವ್ರ ನ್ಯೂಸ್ ಕರ್ಸೋದು, ಅವ್ರ ಹತ್ರ ಇಲ್ಲಿ ಜಾತಿ ಬಗ್ಗೆ ಮಾತಾಡೋದು.
ಹಾ, ಇವರೆಲ್ಲ ಎಸ್ ಸಿ ಎಸ್ ಟಿಗಳೇ ಸರ್ ಅವರು.
ಸ್ವಾಮಿ, ನಾವು ಕೂಡ ಕು- ಕುರುಬ್ರು, ನಾವು ಎಸ್ ಟಿ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮಗೂ ಎಸ್ ಟಿ ಬೇಕು, ನಾವೇನ್ ಯಾವ್ದೋ ಇದರಿಂದ ಅಲ್ಲ. ಈ ತರ ಕರ್ಕೊಂಡ್ಬಂದ್ಬಿಟ್ಟು ನಮ್ಗೆಲ್ಲ ಇ- ದಾರಿ ತಪ್ಪಿಸ್ತಾವ್ರೆ.
ಏನೋ ಒಂದ್ ಮಾತು ಬೈದ್ರೆ ಎಸ್ ಸಿ ಎಸ್ ಟಿ ಅಂತ ಹೇಳಿ ಕೇಸ್ ಬುಕ್ ಮಾಡೋದು.
ಅಲ್ಟ್ರಾಸಿಟಿ ಕೇಸ್ ಮಾಡ್ಸೋದು.
ಸಾಕ್ಷಿ ನಾಶಕ ಇದೆ, ಕಿತ್ತಾಕವ್ರೆ ಸರ್. ಯಾರು ಸರ್ ರೇಟ್ ಕೊಟ್ರು ಅವ್ರಿಗೆ?
ಹಂಡ್ರೆಡ್ ಪರ್ಸೆಂಟ್ ಅದು.
ಯಾರು ಕೊಟ್ರು ಹೇಳಿ?
ಇಲ್ಲೊಂದು ಬೋರ್ ಇತ್ತಲ್ಲ,
ಅದನ್ ಅದನ್ ಮೊದ್ಲು ಕೇಳಿ ಸರ್. ಅಲ್ಲಿ ಅವ್ರ ಅವೆಲ್ಲ ಮುಟ್ಟಂಗೆಲ್ಲ ಹೆಂಗ್ ಮುಟ್ಟಿದ್ರು?
ಬೋರು
ನಮ್ಮ ಪ್ರಾಪರ್ಟಿನೆಲ್ಲ ಹೆಂಗ್ ಮುಟ್ತಾವ್ರ ಅವರು?
ಬೋರ್ ಎಲ್ಲದನ್ರಿ ಇಲ್ಲಿ ಕೇಸಿಂಗ್ ಅದಂತೆ.
ಬೋರ್ಡ್ ನೋಡಿ ಸರ್, ಬೋರ್ಡ್ ಹಾಕೋವಷ್ಟೇ ಇಲ್ಲ ಅವ್ರು. ಅವ್ರ ಬೋರ್ಡ್.
ನಲವತ್ತು ವರ್ಷದ ಮುಂಚೆನೆ ಕೊಂಡ್ಕೊಂಡಿದ್ರು ಸರ್ ನಮ್ಮ ತಂದೆ, ಪಡವಿಯಪ್ಪ ಅಂತ ಕೊಂಡ್ಕೊಂಡಿದ್ರು.
ಹಾ, ಹೆಸರು?
ಯಾರ ಹತ್ರ?
ರಾಮಯ್ಯ ಅಂತ ಅವರು, ರಾಮಯ್ಯರು ಸೀತಾರಾಮಯ್ಯರ ಹತ್ರ ಕೊಂಡ್ಕೊಂಡಿರೋದು. ಅವ್ರ ಕಡೆಯಿಂದ ನಾವು ಕೊಂಡ್ಕೊಂಡಿರೋದು, ರಾಮಯ್ಯರ ಕಡೆಯಿಂದ. ಇವ್ರು ಬಂದು ಸುಮ್ಮನೆ ಏಕಾಏಕಿ ಗಲಾಟೆ ಮಾಡ್ತಾರೆ. ನಾವು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಇದು ಮಾಡ್ತಾವ್ರೆ, ಕೇಸ್ ತಗೊಂತ ಇಲ್ಲ ಸ್ಟೇಷನಲ್ಲಿ. ಅವ್ರದ್ದೈತೆ ಉಂಡ್ಲಿ ಬಿಡು ಕಲ್ಲು ಅಂತ ಹೇಳ್ತಾವ್ರೆ ಇನ್ಸ್ಪೆಕ್ಟ್ರು. ಹಿಂಗೆ ಇದು ಮಾಡ್ತಾವ್ರೆ ಸರ್.
ನೀವು ನೀವು ಯಾರಿಗೂ ಮಾರಿಲ್ಲ?
ನಾವು ಯಾರಿಗೂ ಮಾರಿಲ್ಲ ಸರ್, ಯಾರಿಗೂ ಮಾರಿಲ್ಲ. ನಾವು ನಾವ್ ಹೆಂಗ್ ಮಾಡೋದು ಸರ್? ವ್ಯವಸಾಯ ಮಾಡೋದು ನೋಡಿ, ಅಡಿಕೆ ತೋಟ ಮಾಡಿದ್ರಿ, ಇದು ಶೆಡ್ ಮಾಡಿದ್ರಿ, ಮಾಡಿದ್ರಿ.
ಎಷ್ಟು ಎಷ್ಟು ಜಾಗ?
ಇಪ್ಪತ್ತೈದು ಕುಂಟೆ ಸರ್. ಅವರೇ ರಿಜಿಸ್ಟರ್ ಮಾಡಿ ಕೊಟ್ಟವ್ರೆ. ಇವ್ರು ಹೋಗಿ ಬೋಗಸ್ ಮಾಡ್ಕೊಂಡು ಈ ತರ ಇದು ಮಾಡ್ತಾವ್ರೆ ಸರ್.
ಯಾರು ಈ ತರ ಬಂದ್ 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 ಕೇಳ್ತಾರೆ ಯಾರು ನಮ್ ಜಾಗ ಅಂತ ಹೇಳ್ತಿರೋರು?
ಅವ್ನು ಯಾರೋ ರಾಕೇಶ್ ಅನ್ನೋನು, ರಾಕೇಶ್ ಅನ್ನೋನು ಇದು ಮಾಡ್ತಾವ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ರ ನೀವು?
ಹಾ, ನೋಡ್ರಿ ಸರ್.
ಹಾ, ಏನಾಗಿದೆ ಡಾಕ್ಯುಮೆಂಟ್ಸ್? ಒರಿಜಿನಲ್ ಅಥವಾ ಏನಂತ?
ಅವ್ರದಾ?
ಹಾ.
ಅವರೆಲ್ಲ ಸುಮ್ಮನೆ ಡೂಪ್ಲಿಕೇಟ್ ಏನೋ ಮಾಡ್ಕೊಂಡವ್ರು ಸರ್.
ಹಾ ಹಾ
ಅಲ್ಲಿ ಹೋದ್ರೆ ನಿಮಗೆ ಇದು ಮಾಡ್ತೀರಿ, ಕೇಸ್ ಮಾಡ್ತೀರಿ ಅಂತ ಇದು ಮಾಡ್ತಾರೆ ಸರ್. ಅಟ್ರಾಸಿಟಿ ಕೇಸ್ ಹಾಕ್ತೀರಿ ಅಂತ ಹೇಳ್ತಾರೆ.
ಈ ಸೀತಾರಾಮಯ್ಯ ಅವ್ರು ಕೇಳಿದ್ರ ನೀವು ಕೊಟ್ಟಿದ್ರ ಅಥವಾ
ನಾವು ಹೋಗಿದ್ರಿ ಸರ್ ಅವ್ರ ಹತ್ರ. ಹೋಗಿ ಕೇಳಿದ್ಕ ಅದೇನೋ ಗೊತ್ತಿಲ್ಲ ನಮಗೆ, ಅವ್ರೇನೋ ಪಾಣೆಗೆ ಬರೋದಕ್ಕೆ ಇದು ಮಾಡ್ಸ್ಕೊಂಡು ಹೋಗವ್ರೆ, ಏನೋ ಕೂತ್ಕೊಂಡು ಬಗೆಹರಿಸಿ ಹೇಳ್ರಿ ಅಂತ ಅವ್ರು ಹೇಳಿದ್ರು ಸರ್.
ಒಂದೇ ಜಮೀನ್ಗೆ ಇಬ್ಬರು ಮಾಡೋದು ತಪ್ಪಲ್ವಾ?
ತಪ್ಪು ಅಂತಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ, ಅವ್ರು ಯಾರೋ ಮೊದ್ಲವ್ರು ಬಂದು ಆ ಥರ ಮಾಡಿ ನಮಗೆ ಯಾಮರ್ಸ್ಬಿಟ್ಟು ಸೈನ್ ಹಾಕ್ಸ್ಕೊಂಡು ಹೋಗವ್ರೆ ಅಂತ ಅವ್ರು ಹೇಳಿದ್ರು ಸರ್. ಅವ್ರು ಒಂದು ಹನ್ನೆರಡು ಹದಿಮೂರು ಎಕರೆ ಕೊಟ್ಟವ್ರು, ಎಲ್ಲರಿಗೂ ಎರಡು ಎರಡು ಎಕರೆ ಮೂರು ಮೂರು ಎಕರೆ ಹಿಂಗೆ ಮಾರಿ ಹೋಗಿರೋ ಸರ್. ಏನು ಅವ್ರ ಜಾಗನೇ ಇಲ್ಲ ಇಲ್ಲಿ. ಸುಮ್ಮನೆ ಮೊದ್ಲವ್ರು ಹೋಗಿ ಇಲ್ದವೆಲ್ಲ ಮಾಡಿ ಈ ಥರ ಮಾಡ್ಯಾರ.
ನೀವು ಇದೇ ಜಮೀನು ಅವಲಂಬಿಸ್ಕೊಂಡು ಬರ್ತಾ ಇದ್ರಾ?
ಹ್ಞೂ ಹ್ಞೂ ಸರ್. ವ್ಯವಸಾಯ ವ್ಯವಸಾಯನೇ ಮಾಡೋದು ಸರ್ ನಾವು, ಇನ್ನೇನಿಲ್ಲ. ವ್ಯವಸಾಯ ಬಿಟ್ರೆ ಇನ್ನೇನಿಲ್ಲ ಸರ್.
ಈಗ ಏಕಾಏಕಿ ಬಂದ್ರ ಅವರು?
ಏಕಾಏಕಿ ಬಂದು ಶೆಡ್ ಎಲ್ಲ ಕಿತ್ತಾಕ ನೋಡಿ ಸರ್. ಸಿ ಸಿ ಕ್ಯಾಮ್ರಾ ಕಿತ್ಕೊಂಡೋಗಾರೆ, ರೂಮ್ಗಳು ಬೀಗ ಎಲ್ಲ ಕಿತ್ಕೊಂಡೋಗಾರೆ, ಎಲ್ಲ ಇದು ಮಾಡೋದು ಸರ್.
ದೂರ ನೀಡಿದ್ರ ಪೊಲೀಸ್ ಸ್ಟೇಷನ್ಗೆ?
ದೂರ್ ನೀರಿದೆ ನಮ್ದು, ಇದೆ ನಮ್ ಪೇಪರ್ ಐತ ಅಂತ ಇಲ್ಲ. ರಿಜಿಸ್ಟರ್ ಆಗಿರೋ ಪೇಪರ್ ಕೊಟ್ರೆ ಇದು ಇದು ಇದಿಲ್ಲ, ಪಾಡಿ ತಂದು ಕೊಡ್ರಿ ಅಂತ ಅವ್ರದಾದ್ರೆ ತಗೊಂಡವ್ರೆ. ಆ ತರ ಮಾಡ್ತಾರೆ.
ಎಪ್ಪತ್ತು ವರ್ಷದ ಪೇಪರ್ ಕೆಲ್ಸಕ್ಕೆ ಬರಲ್ಲ ಅಂತಾರೆ.
ಹ್ಮ್
ನಿಮ್ಮ ಹತ್ರ ಏನೇನಿದೆ ಸರ್ ಡಾಕ್ಯುಮೆಂಟ್ಸ್?
ರಿಜಿಸ್ಟರ್ ಆಗಿರೋ ಪೇಪರ್ ಎಲ್ಲ ಸರ್.
ಅಣ್ಣ,
ಎ ಸಿ ಎ ಸಿಗೆ ಆರ್ಡರ್ ಆಗಿರೋದೇ ರಿಜಿಸ್ಟರ್ ಪೇಪರ್ ಎ ಡಿ ಎಲ್ಲ ವಜಾ ಮಾಡ್ಸಿದ್ರಿ, ಅದೈತೆ, ಎಲ್ಲ ಪೇಪರ್ ನಮ್ಮ ಹತ್ರ ಐತೆ. ಇದಿಲ್ಲ ನಿಮ್ಗೆ, ಅಯ್ಯೋ ಅದಿಲ್ಲ ಇದಿಲ್ಲ. ಹಾ, ಎ ಡಿ ಎಲ್ ಆರ್ಗೆಲ್ಲ ಹೋಗಿ ಎಲ್ಲ ವಜಾ ಆಗೈತೆ.
ಏನೈತೆ ಮೀಡಿಯಾದವ್ರ ಮುಂದೆ ಕರೆಕ್ಟ್ ಆಗಿ ಹೇಳು.
ಎ ಡಿ ಎಲ್ ಆರ್ ಅವನ ಹಾಕೊಂಡ
ಅವ್ರು ಹಾಕಿದ್ರು ಎ ಡಿ ಎಲ್ ಆರ್ಗೆ, ಅವ್ರದ್ದು ವಜಾ ಆಗಿ ನಮ್ಗೆ ವಜಾ ಆಗಿ ನಮ್ಗೆ ಆರ್ಡರ್ ಆಯ್ತು ಸರ್. ಅದು ಅಲ್ಗುನು ಹೋಗಿ ಇವ್ರು ಏಕ ಏಕ ಬಂದು ಇಲ್ದವೆಲ್ಲ ಮಾಡ್ತಾರೆ ಸರ್.
ಇವತ್ತೇನ್ ಮಾಡೋರು ಹೇಳು?
ಈಗ ನಿಮ್ಗೆ ಏನಾಗಬೇಕು ಸರ್?
ನಮ್ಗೆ ನಮ್ ಜಮೀನ್ ನಮ್ಗೆ ಇದ್ ಮಾಡ್ಬೇಕು ಬೇಕು ಸರ್, ನ್ಯಾಯ ಬೇಕು ನಮ್ಗೆ.
ಇವತ್ತು ಕ್ಯಾಮ ಬೀಗಗಳು ಹೊಡೆದಾಕಿ
ಈಗ ಹೊಡೆದಾಕಿ ಇವತ್ತು ಎಲ್ಲ ಇದ್ ಮಾಡ್ತಾರೆ.
ಸಾಕ್ಷಿ ನಾಶಕ್ಕೆ
ಅರವಿಂದ್ ಅಂತ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.